ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಪ್ರಚಾರ ಕೇಳಿದ ಗ್ರಾಮಸ್ಥರು. ಇವತ್ತಿನ ಪೈಪೋಟಿ ದಿನಗಳಲ್ಲೂ ಮಕ್ಕಳ ಶಿಕ್ಷಣ ಸುಲಭದ ಮಾತಲ್ಲ. ಹೆಜ್ಜೆಗೊಂದು ಸ್ಕೂಲ್ ಇದ್ರೂ ನಮ್ಮ ಮಕ್ಕಳನ್ನು ಪ್ರತಿಷ್ಠಿತ ಶಾಲೆಗೆ ಸೇರಿಸುವ ತವಕ ಪಾಲಕರದ್ದು. ಅದರಲ್ಲೂ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸುವುದು ಅಂದ್ರೆ ಕೆಲವರಿಗೆ ಗುಣಮಟ್ಟದ ಶಿಕ್ಷಣದ ಕೊರತೆ ಕಾಡತೊಡಗುತ್ತೆ.
ನಮ್ಮ ಶಾಲೆಯಲ್ಲಿ ಪ್ರಗತಿಪರ ಶಿಕ್ಷಕರಾಗಿ ನಾವೆಲ್ಲರೂ ದುಡಿತಾ ಇದ್ದೀವಿ. ನಾನ್ ತೆಗೆದುಕೊಳ್ಳೋ ವಿಷಯ ದೈಹಿಕ ಶಿಕ್ಷಣ. ದೈಹಿಕ ಶಿಕ್ಷಣದಲ್ಲಿ ಹೋದ ಸಲ ನಾವು ತಾಲೂಕಾ ಮಟ್ಟದವರೆಗೂ ಕಾಂಪಿಟೇಷನ್ ಮಾಡಿದೀವಿ. ಈ ವರ್ಷ ಕೂಡ ಅಷ್ಟೇ ಪ್ರಯತ್ನವನ್ನ ಮಾಡ್ತೀವಿ. ದೈಹಿಕ ಶಿಕ್ಷಣದ ವಿಷಯವನ್ನ ನಾವು ಕಡ್ಡಾಯವಾಗಿ ಕಲಿಸ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ನಿಮ್ಮ ಮಕ್ಕಳ ಒಂದು ಉನ್ನತ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸ್ತೀವಿ. ನಮ್ಮ ಶಾಲೆಯನ್ನ ಉಳಿಸುನು ಬೆಳೆಸುನು, ನಮ್ಮ ಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ, ನಮ್ಮ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡ್ಲಿಕ್ಕೆ ಸಂಬರ್ಗಿ ಗ್ರಾಮದ ಎಲ್ಲ ಪಾಲಕರು ನಮಗೆ ಸಹಾಯ ಸಹಕಾರವನ್ನ ನೀಡ್ರಿ, ನೀಡ್ತಾ ಇದ್ದೀರಿ, ನೀಡ್ತಾ ಇರ್ತೀರಿ ಅಂತ ಹೇಳಿ ನಂಬಿರ್ತೀವಿ. ಮಕ್ಕಳ ಸಂಖ್ಯೆಯನ್ನ ಹೆಚ್ಚು ಮಾಡ್ರಿ, ನಮಗೆ ಪ್ರೋತ್ಸಾಹವನ್ನ ನೀಡ್ರಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಲ್ಲಿನ ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಂಬರ್ಗಿ ಶಾಲೆ ಎಲ್ಲ 1ರಿಂದ 7ನೇ ತರಗತಿಯ ಮಕ್ಕಳ ಫಲಿತಾಂಶವನ್ನು ಇವತ್ತು ನಾವು ಎಲ್ಲ ಊರಿನ ಗಣ್ಯಮಾನ್ಯರು ಮತ್ತು SDMC ಅವರು ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರ ವತಿಯಿಂದ ಇವತ್ತು ಬ್ಯಾನರ್ ಮೂಲಕ ನಾವು ಪ್ರದರ್ಶನ ಮಾಡಿದ್ವಿ. ಎಲ್ಲ ಮಕ್ಕಳು ಕೂಡ ಉತ್ಸಾಹದಿಂದ ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಮತ್ತು ನಾವು ಕೂಡ ಅತ್ಯಂತ ಆಸಕ್ತಿಯಿಂದ ನಮ್ಮ ಮಕ್ಕಳನ್ನ ಅತ್ಯಂತ ಭರ್ಜರಿಯಿಂದ ತಯಾರಿ ಮಾಡಿ ಎಲ್ಲ ಮಕ್ಕಳು ಫಸ್ಟ್, ಸೆಕೆಂಡ್, ಥರ್ಡ್ ಗಳಿಸಿರುವಂತಹ ಮಕ್ಕಳಿಗೆ ನಾವು ಇವತ್ತು ನಮ್ಮ ಶಾಲೆ ಹೆಮ್ಮೆ ವಿದ್ಯಾರ್ಥಿಗಳನ್ನು ತಿಳಿಸಿ ಅವರನ್ನು ನಾವು ಬ್ಯಾನರ್ ರೆಡಿ ಮಾಡಿ ಇವತ್ತು ಬ್ಯಾನರ್ ಪೋಸ್ಟ್ ಮಾಡಿದೀವಿ. ಹಾಗೆ ನಮ್ಮ ಶಾಲೆಯಲ್ಲಿ ಈಗ ಮುಂದಿನ ಶೈಕ್ಷಣಿಕ ಸಾಲಿಗೆ 2025-26ನೇ ಸಾಲಿಗೆ ನಮ್ಮ ಶಾಲೆಗೆ ದಾಖಲಾತಿ ಮಾಡಿರಿ ಅಂತ ಹೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ. ನಮ್ಮ ಶಾಲೆಯಲ್ಲಿ ನಾವು ಉಚಿತವಾದಂತಹ ಪಠ್ಯಪುಸ್ತಕ, ಸಮವಸ್ತ್ರ, ಶೂ, ಸಾಕ್ಸ್ ಮತ್ತು ಪ್ರತಿದಿನ ಹಾಲು ಮತ್ತೆ ಬಿಸಿ ಊಟ, ಬಟ್ಟೆಗಳಾಗಿರ್ಬೋದು ಮತ್ತು ಬ್ಯಾಗ್ಗಳು, ಮೊಟ್ಟೆ ಮತ್ತೆ ಚಿಕ್ಕಿ, ಬಾಳೆಹಣ್ಣು ಎಲ್ಲವೂ ಕೂಡ ಫ್ರೀಯಾಗಿ ಸಿಗ್ತದೆ ನಮ್ಮ ಶಾಲೆಯಲ್ಲಿ. ಹಾಗೆ ಸುಮಾರು 9 ಜನ ಶಿಕ್ಷಕರಿದ್ದೀವಿ, ವಿಷಯಾಧಾರಿತ ಶಿಕ್ಷಕರಿದ್ದೀವಿ. ಎಲ್ಲರೂ ಕೂಡ ಚಟುವಟಿಕೆ ಆಧಾರಿತ ಶಿಕ್ಷಕರಿದ್ದಾರೆ. ಎಲ್ಲರೂ ಟ್ಯಾಲೆಂಟೆಡ್ ಶಿಕ್ಷಕರಿರೋದ್ರಿಂದ ನಮ್ಮ ಶಾಲೆಯಲ್ಲಿ ಎಲ್ಲಾ ಮಕ್ಕಳ ಪ್ರಗತಿಯನ್ನ ವೈಯಕ್ತಿಕ ಕಾಳಜಿ ಮೂಲಕ ನಾವು ಮಕ್ಕಳ ಪ್ರಗತಿಯನ್ನು ಬಹಳಷ್ಟು ನಾವು ಕೇರ್ ಆಗಿ ಅವರ ಪ್ರಗತಿಯೇ ನಮ್ಮ ಪ್ರಗತಿ ಅಂತ ತಿಳಿದ ನಮ್ಮ ಶಾಲೆಯನ್ನ ಅತ್ಯಂತ ಉನ್ನತ ರೀತಿಯಲ್ಲಿ ಒಯ್ಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ಎಲ್ಲ ನಮ್ಮ ಗ್ರಾಮಸ್ಥರಲ್ಲಿ ನನ್ನ ವಿನಂತಿ ಏನಂದ್ರೆ, ತಾವೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಕನ್ನಡ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿ ನಮ್ಮ ಶಾಲೆಯನ್ನು ಉಳಿಸ್ರಿ. ನಾವು ಕೂಡ ನಿಮ್ಮ ಮಕ್ಕಳ ಏಳಿಗೆಗಾಗಿ, ಪ್ರಗತಿಗಾಗಿ ನಾವೆಲ್ಲರೂ ಕೂಡ ಶ್ರಮಿಸ್ತೀವಿ ಅಂತ.